ನೀವು ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ್. ಅದು ಪ್ರತಿಷ್ಠಿತ ಬಡಾವಣೆ. ನೀವು ಅಲ್ಲೇನಾದ್ರು ಸೈಟ್ ತಗೋಬೇಕು ಅಂದ್ರೆ ಕೋಟಿ ಕೋಟಿ ದುಡ್ಡು ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ನನ್ನ ಹತ್ರ ಈ ಬಡಾವಣೆಯಲ್ಲಿ ಒಂದು ಸೈಟ್ ಇದೆ ಅಂತ ಹೇಳ್ಕೊಳ್ಳೋದು ಒಂದು ಪ್ರೆಸ್ಟೀಜಿಯಸ್. ಹಾಸನದ ಆ ಪ್ರತಿಷ್ಠಿತ ಬಡಾವಣೆ ಜನರ ಸ್ಥಿತಿ ಇವತ್ತು ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ, ನೀವು ನಂಬ್ತಿರೋ ಬಿಡ್ತಿರೋ, ಯಾವ್ದೋ ರಿಮೋಟ್ ಏರಿಯಾಗಳಲ್ಲಿ ಆ ಮಳೆ ಬಂತಪ್ಪ ಮೂರ್ನಾಲ್ಕು ದಿವಸದಿಂದ ನಮ್ಮ ಊರಲ್ಲಿ ಕರೆಂಟ್ ಇಲ್ಲ ಅಂತೆಲ್ಲ ನೀವು ಕೇಳಿರ್ತಿರಲ್ಲ, ಆ ಸ್ಥಿತಿ ಹಾಸನದ ಒಂದು ಪ್ರೆಸ್ಟೀಜಿಯಸ್ ಪ್ರತಿಷ್ಠಿತ ಬಡಾವಣೆಯಲ್ಲಿ ಎದುರಾಗ್ಬಿಟ್ಟಿದೆ. ಕುಡಿಯಕ್ ನೀರಿಲ್ಲ, ಮೂರ್ನಾಲ್ಕು ದಿವಸದಿಂದ ಕರೆಂಟ್ ಇಲ್ಲ. ಕರೆಂಟ್ ಇಲ್ಲ ಅಂತ ಅಂದ್ರೆ ಕುಡಿಯಕ್ ನೀರಿರಲ್ಲ, ಬೀದಿ ದೀಪಗಳಿಲ್ಲ. ಅಲ್ಲಿಯ ಸ್ಥಿತಿ ಹೆಂಗಾಗಿರ್ಬೇಕು? ಅಧಿಕಾರಿಗಳನ್ನ ಕೇಳಿದ್ರೆ, ಈ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಉಡಾಫೆ ಉತ್ತರ ಕೊಡ್ತಾರೆ. ಜನರ ತಾಳ್ಮೆ ಇವತ್ತು ಎಲ್ಲೋ ಒಂದ್ ಕಡೆ ತಾಳ್ಮೆಯ ಕಟ್ಟೆ ಹೊಡೆದೋಗಿತ್ತು ಅನ್ಸುತ್ತೆ. ಪದೇ ಪದೇ ದೂರ್ ಕೊಟ್ರು ಯಾರು ಕೇಳ್ತಾ ಇಲ್ಲ. ಕರೆಂಟ್ ಇಲ್ಲ ರೇ, ಒಂದ್ one hour two hour current ಇಲ್ದೋದ್ರೆ ಹೆಂಗೋ ತಡ್ಕೊಳ್ತಾರೆ. ಒಂದು ದಿನ ಕರೆಂಟ್ ಇಲ್ಲ ಅಂತ ಅಂದ್ರೆ ಯಾವ ಕೆಲಸಗಳು ಆಡೋದೇ ಇಲ್ಲ. ಇವತ್ತು ಎಲ್ಲದಕ್ಕೂ ಕೂಡ ನಾವು ಕರೆಂಟಿಗೆ, ನಾವು ಇವತ್ತು ಪ್ರತಿಯೊಂದಕ್ಕೂ ಕೂಡ ವಿದ್ಯುತ್ ಬೇಕು, ಪ್ರತಿಯೊಂದು ಯಂತ್ರಗಳು ಚಾಲನೆ ಆಗ್ಬೇಕು ಅಂದ್ರೆ ವಿದ್ಯುತ್ ಬೇಕು. ನಾಲ್ಕು ದಿನ ಹಾಸನದ ಪ್ರತಿಷ್ಠಿತ ಬಡಾವಣೆಯೊಂದರಲ್ಲಿ ಕರೆಂಟ್ ಇರಲ್ಲ ಅಂತ ಅಂದ್ರೆ ಅಲ್ಲಿ ಜನ ಹೆಂಗೆ ಜೀವನ ಮಾಡ್ಬೇಕು? ಅಸಲಿಗೆ ನಾನು ಯಾವ ಬಡಾವಣೆ ಬಗ್ಗೆ ಮಾತನಾಡ್ತಾ ಇದ್ದೀನಿ, ಯಾವ ಬಡಾವಣೆಯಲ್ಲಿ ಸ್ಥಿತಿ ಎದುರಾಗಿದೆ, ಆ ಬಡಾವಣೆಯ ಕತೆ ಏನು, ಅಧಿಕಾರಿಗಳು ಮಾಡಿದ್ದೇನು, ಅಲ್ಲಿಯ ಜನ ಸಿಟ್ಟಿಗೆದ್ದಿದ್ ಯಾಕೆ, ಇವೆಲ್ಲವನ್ನ ಹೇಳ್ತಾ ಹೋಗ್ತೀನಿ. ಇದು ಕ್ಷಣದ ಬ್ರೇಕಿಂಗ್ ನ್ಯೂಸ್ ಏನ್ ಬರ್ತಾ ಇದೆ ಅಂತ ನೋಡ್ತಾ ಹೋದ್ರೆ,
ಮಾಡ್ತಿದ್ದೀನಿ ಮಾಡ್ತೀನಿ ಏನ್ ಮಾಡ್ತಿದ್ದಾರೆ ನಾಲ್ಕು ದಿನ ಏನ್ ಮಾಡ್ತಿದ್ದಾರೆ, ಎಷ್ಟು ಮಾಡಿದ್ದಾರೆ, ಯಾವ ಕೆಲಸ ಮಾಡಿದ್ದಾರೆ ಇವರು?
ನೋಡಿ, ಪ್ರತಿಯೊಂದು ವಿಚಾರಕ್ಕೂ ಡಿ ಸಿ ಹತ್ರ ಹೋಗಿ ಅಂತಾರೆ. ಇವ್ರು ಯಾಕಿರೋದು? ಫ್ರೆಂಡ್ಸ್ ಮನೇಲಿ ಮೊಬೈಲ್ ಚಾರ್ಜ್ ಮಾಡಿಸ್ಕೊತಾ ಇದೀವಿ.
ಒಂದು ನೀವು ವಿತಿನ್ ತ್ರೀ ಇಯರ್ಸ್ ಒಳಗೆ ನೀವು ಮನೆ ಕಟ್ಟಬೇಕು ಅಂತ ಹೇಳಿದ್ರು.
ಇಲ್ಲ ಕೂರ್ಬಾರ್ದಲ್ಲಿ ಓದ್ತಾ ಇರ್ಬೇಕು.
ಡಿ ಸಿ ಒಬ್ಬರೇನ ಇಲ್ಲಿ ಅಧಿಕಾರಿಗಳು, ಸರ್ಕಾರದ ಅಧಿಕಾರಿ ಇರೋದು?
ಪಾಪ ಡಿ ಸಿ ಮೇಡಮ್ ನೈಟ್ ಹನ್ನೆರಡು ಗಂಟೆ ರಾತ್ರಿ ಬಂದು ಒಂದು ಗಂಟೆ ನಿಮಗೆ ಕರೆಂಟ್ ಇಲ್ಲ ಅಂತಂದರೆ ನನಗೆ ಫೋನ್ ಮಾಡಿರಿ, ಅವ್ರ ಗಂಟೆ ನಾನು ಎರಡು ದಿನ ಕರೆಂಟ್ ತೆಗೆಸ್.
ಹಳ್ಳಿನೇ ಎಷ್ಟೋ ಪರವಾಗಿಲ್ಲ ಅನ್ನಿಸ್ತಾ ಇದೆ. ನಾವಿಲ್ಲಿ ಯಾಕಾದರೂ ಬಂದಿದ್ದೀವೋ ಅನ್ನಂಗೆ ಆಗಿದೆ.
ಐದು ರೂಪಾಯಿ ಕಾಯಿನ್ ಹಾಕಿ ನೀರು ತೊಗೊಂಬರೋದಕ್ಕೆ ಆಟೋ ಬರೋಕೆ ಹೇಳ್ಕೊಂಡು ಈ ಕಡೆಯಿಂದ ಫಿಫ್ಟಿ ರುಪೀಸ್ ಕೊಡಬೇಕು, ಆ ಕಡೆಯಿಂದ ಫಿಫ್ಟಿ ರುಪೀಸ್ ಕೊಡಬೇಕು.
ಸಮಸ್ಯೆಗಳ ಸುಳಿಯಲ್ಲಿ ಹಾಸನದ ಪ್ರತಿಷ್ಠಿತ ಎಸ್ ಎಂ ಕೃಷ್ಣನಗರ ಬಡಾವಣೆ. ಸಮಸ್ಯೆಗಳ ಸುಳಿಯಲ್ಲಿ ಹಾಸನದ ಪ್ರತಿಷ್ಠಿತ ಎಸ್ ಎಂ ಕೃಷ್ಣ ಬಡಾವಣೆ ಸಿಲುಕಿಕೊಂಡಿದೆ ಇವತ್ತು. ಕಳೆದ ನಾಲ್ಕು ದಿನಗಳಿಂದ ಕರೆಂಟ್ ಇಲ್ಲದೆ ಕತ್ತಲಲ್ಲಿ ಮುಳುಗು ಹೋಗಿದೆ ಕೃಷ್ಣನಗರ. ರಾತ್ರಿ ಆಯ್ತು ಅಂದ್ರೆ ಕತ್ತಲಲ್ಲಿ ಮುಳುಗೋಗ್ತಾ ಇದೆ ಕೃಷ್ಣನಗರ. ಒಂದ್ ದಿವಸ ಎರಡು ದಿವಸ ಅಲ್ಲ, ಕಳೆದ ನಾಲ್ಕು ದಿವಸಗಳಿಂದ ಕರೆಂಟ್ ಇಲ್ಲದೆ ಕತ್ತಲಲ್ಲಿ ಕೃಷ್ಣನಗರ ಮುಳುಗಿ ಹೋಗಿದೆ. ಬೀದಿ ದೀಪವೂ ಇಲ್ಲ, ಮನೆ ಲೈಟ್ ಹತ್ತುತ್ತಾ ಇಲ್ಲ, ಕುಡಿಯೋಕ್ ನೀರಿಲ್ಲ.
ಮೂಲಭೂತ ಸೌಕರ್ಯಗಳು, ಬೀದಿ ದೀಪ ಇಲ್ಲ, ಮನೆ ಲೈಟ್ ಹತ್ತುತ್ತಾ ಇಲ್ಲ, ಕರೆಂಟ್ ಇಲ್ಲ ಅಂತ ಕುಡಿಯಕ್ ನೀರಿಲ್ಲ. ಲಕ್ಷ ಲಕ್ಷ ಹಣ ಕಟ್ಟಿಸ್ಕೊಳ್ತಾರೆ, ಕನಿಷ್ಠ ಮೂಲಭೂತ ಸೌಕರ್ಯವನ್ನ ಕಲ್ಪಿಸ್ತಾ ಇಲ್ಲ ಅಂತ ಸ್ಥಳೀಯರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಸೈಟಿಗೆ ಕೋಟಿ ಕೋಟಿ ದುಡ್ಡು ಕೊಡ್ಬೇಕು, ಮನೆ ಕಟ್ಟಬೇಕು ಅಂದ್ರೆ ಲಕ್ಷ ಲಕ್ಷ ದುಡ್ಡು ಕೊಟ್ಟು ಪರ್ಮಿಷನ್ ತಗೋಬೇಕು. ಇಷ್ಟಲ್ಲ ಆದ್ರೂ ಕೂಡ ಕನಿಷ್ಠ ಮೂಲಭೂತ ಸೌಕರ್ಯವನ್ನ ಕಲ್ಪಿಸ್ತಾ ಇಲ್ಲ ಅಂತಕ್ಕಂಥ ಆರೋಪ. ನಮ್ಮ ಮನೆಯನ್ನ ಊಡದವ್ರೆ ಖರೀದಿ ಮಾಡ್ಬಿಡ್ರಿ, ನಮ್ಮನ್ನ ಹೊರಗ್ ಕಳಿಸ್ಬಿಡಿ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅಧಿಕಾರಿಗಳ ಮೇಲೆ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಎಷ್ಟೇ ದೂರು ನೀಡಿದ್ರು ಕ್ಯಾರೆ ಅನ್ನದ ಅಧಿಕಾರಿಗಳನ್ನ ಸ್ಥಳೀಯರು ಇವತ್ತು ತರಾಟೆಗೆ ತೆಗೆದುಕೊಂಡಿದ್ದಾರೆ ಸ್ಥಳದಲ್ಲಿ. ಎಸ್ ವೀಕ್ಷಕರು, ನಾನು ಹೇಳ್ತಾ ಇರ್ತಕ್ಕಂಥದ್ದು ಮತ್ಯಾವುದೋ ಖಾಸಗಿ ಲೇಔಟ್ಗಳು ಅಥವಾ ಮತ್ತೊಂದು ಇನ್ನೊಂದು ಅಲ್ಲ, ಬದಲಾಗಿ ಹಾಸನದ ಪ್ರತಿಷ್ಠಿತ ಬಡಾವಣೆ ಅಂತ ಕರ್ಸ್ಕೊಳ್ತಕ್ಕಂಥ, ಇಡೀ ರಾಜ್ಯದಲ್ಲೇ ಮಾದರಿ ಲೇಔಟ್ ಅಂತ ಕರ್ಸ್ಕೊಳ್ತಕ್ಕಂಥ, ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಿರ್ಮಿತಗೊಂಡಿರ್ತಕ್ಕಂಥ ಹಾಸನದ ಎಸ್ ಎಂ ಕೃಷ್ಣನಗರ ಬಡಾವಣೆಯ ಕಥೆ. ನಾನು ಆಗ್ಲೇ ಹೇಳ್ತಾ ಇದ್ದೆ ಪ್ರಾರಂಭದಲ್ಲಿ, ಎಸ್ ಎಂ ಕೃಷ್ಣನಗರದಲ್ಲಿ ನನ್ನ ಹತ್ರ ಒಂದು ಸೈಟ್ ಇದೆ, ನನ್ನ ಹತ್ರ ಮನೆ ಇದೆ ಅಂತ ಅಂದ್ರೆ ಪ್ರೆಸ್ಟೀಜಿಯಸ್. ಏ ಕೃಷ್ಣನಗರದಲ್ಲಿ ಸೈಟ್ ಐತಪ್ಪ, ಕೃಷ್ಣನಗರದಲ್ಲಿ ಕಾರ್ನರ್ ಸೈಟ್ ಐತೆ, ಕೃಷ್ಣನಗರದಲ್ಲಿ ಮನೆ ಕಟ್ಟವ್ರೆ. ಕೃಷ್ಣನಗರ ಅಂದ್ರೆ ಇವತ್ತು ಅಲ್ಲಿ ಸೈಟ್ ಚಿನ್ನದ ಬೆಲೆ, ಕೋಟಿ ಕೋಟಿ ಬೆಲೆ ಬಾಳುತ್ತೆ ಚಿನ್ನದ ಬೆಲೆ. ಆದ್ರೆ ಆ ಬಡಾವಣೆಯಲ್ಲಿ ಇರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಯಾವ ಮಟ್ಟಕ್ಕಿದೆ ಅಂತ ನೀವೇನಾದ್ರೂ ಕೇಳ್ಬಿಟ್ರೆ ಆಶ್ಚರ್ಯ ಆಗುತ್ತೆ. ಒಂದು ಪ್ರತಿಷ್ಠಿತ ಬಡಾವಣೆಯಲ್ಲಿ ಕಳೆದ ನಾಲ್ಕು ದಿನಗಳಿಂದ ಕರೆಂಟ್ ಇಲ್ಲ ಅಂದ್ರೆ ನೀವು ನಂಬಲೇಬೇಕು. ಶುಕ್ರವಾರ, ಶನಿವಾರ, ಭಾನುವಾರ, ಇವತ್ತು ಸೋಮವಾರ, ನಾಲ್ಕು ದಿನ ಆಯ್ತು. ನಾಲ್ಕು ದಿವಸದಿಂದ ಕಗ್ಗತ್ತಲಲ್ಲಿ ಮುಳುಗೋಗಿದ್ದಾರೆ ಕೃಷ್ಣನಗರದ ಜನತೆ. ನಾನು ಪ್ರಾರಂಭದಲ್ಲೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೆ, ಯಾರೋ ಹತ್ತನೇ ಕ್ಲಾಸ್ ಮಕ್ಕಳೆಲ್ಲ ಐದನೇ ಕ್ಲಾಸ್ ಮಕ್ಳು ಕೇಳಿದ್ರು ಹೇಳ್ತಾರೆ ಕರೆಂಟ್ ಇಲ್ಲದೆ ಜೀವನ ಯಾವ ರೀತಿ ಸಾಗ್ಸಕ್ಕಾಗುತ್ತೆ ಸಾರ್ ಅಂತ ಅವ್ರು ಪ್ರಶ್ನೆ ಕೇಳ್ತಾರೆ. ಯಾಕೆ ಅಂತ ಅಂದ್ರೆ ಮಿಕ್ಸಿ ರುಬ್ಬೇಕಾ ಕರೆಂಟ್ ಬೇಕು, ಗ್ರೈಂಡರ್ ಬೇಕಾ ಕರೆಂಟ್ ಬೇಕು, ಮೋಟರ್ ಆನ್ ಮಾಡ್ಬೇಕಾ ಕರೆಂಟ್ ಬೇಕು, ವಾಷಿಂಗ್ ಮಿಷನ್ ಆನ್ ಮಾಡ್ಬೇಕಾ ಕರೆಂಟ್ ಬೇಕು, ಇವತ್ತು ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳು ವೆಹಿಕಲ್ ಅಲ್ಲಿ ಓಡಾಡಬೇಕಾ ಕರೆಂಟ್ ಬೇಕು. ಅಂದ್ರೆ ನಾವಿವತ್ತು ಕರೆಂಟ್ಗೆ ಯಾವ ಮಟ್ಟಕ್ಕೆ ಅವಲಂಬಿತವಾಗಿದ್ದೀವಿ ಅಂತ ಅಂದ್ರೆ ಇವತ್ತು ಕರೆಂಟ್ ನಮಗೆ ಅರ್ಧ ದಿವಸ ಇಲ್ಲ ಅಂತ ಅಂದ್ರೆ ದಿನ ಹೆಂಗಪ್ಪ ಇವತ್ತು ನಡೆಸೋದು ಅನ್ನೋ ಸ್ಥಿತಿ. ಆದ್ರೆ ಹಾಸನದ ಪ್ರಮುಖ ಬಡಾವಣೆ ಅಂತ ಕರ್ಸ್ಕೊಳ್ತಕ್ಕಂಥ ಎಸ್ ಎಂ ಕೃಷ್ಣ ನಗರದಲ್ಲಿ ಕಳೆದ ನಾಲ್ಕು ದಿನಗಳಿಂದ ಕರೆಂಟ್ ಇಲ್ಲ, ಈ ಕ್ಷಣಕ್ಕೂ ಸರಿ ಮಾಡಕ್ಕಾಗ್ತಾ ಇಲ್ಲ ಅಂತ ಅಂದ್ರೆ ಜಸ್ಟ್ ಇಮ್ಯಾಜಿನ್, ಜಸ್ಟ್ ಇಮ್ಯಾಜಿನ್. ಹೌದಾ, ಹಂಗಾರಲ್ಲಿ ಕರೆಂಟ್ ಸಂಪರ್ಕ ಕಲ್ಪಿಸಕ್ ಆಗದೇ ಇರೋ ಪರಿಸ್ಥಿತಿ ಎದುರಾಗ್ಬಿಟ್ಟಿದ್ಯಾ? ಇಲ್ಲ, ಎಲ್ಲ ವ್ಯವಸ್ಥೆ ಇದೆ. ಅಧಿಕಾರಿಗಳು ಚಳಿ ಬಿಟ್ಟು ಹೊರಗೆ ಬಂದು ಎರಡು ನಿಮಿಷ ಅಲ್ಲಿ ಏನಾಗಿದೆ ಅಂತ ಜನರ ಸಮಸ್ಯೆ ಕೇಳಿ ಆಗಿರೋ ಸಮಸ್ಯೆಯನ್ನು ಐಡೆಂಟಿಫೈ ಮಾಡಿ ಅದನ್ನ ಸರಿ ಮಾಡೋ ಬದ್ಧತೆಯನ್ನ ಇಟ್ಕೊಂಡಿದ್ರೆ ಶುಕ್ರವಾರ ಹೋದ್ ಕರೆಂಟು ಶುಕ್ರವಾರವೇ ಬರ್ತಿತ್ತು. ಏ ಮೇಜರ್ ಸಮಸ್ಯೆನಪ್ಪ ಅಂದ್ರೆ ಶನಿವಾರ ಸರಿ ಆಗ್ತಾ ಇತ್ತು. ಏನ್ ಮಾಡೋಣ, ಅಧಿಕಾರಿಗಳ ಈ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಅವ್ರ ಮನೇಲಿ ಕರೆಂಟ್ ಇತ್ತಲ್ಲ, ಅವ್ರ ಆಫೀಸಲ್ಲಿ ಕರೆಂಟ್ ಇತ್ತಲ್ಲ, ಎರಡು ನಿಮಿಷ ಕರೆಂಟ್ ಹೋಗ್ಬಿಟ್ರೆ ಏ ಎ ಸಿ ಆನ್ ಆಗ್ತಾ ಇಲ್ಲ, ಫ್ಯಾನ್ ಆನ್ ಆಗ್ತಾ ಇಲ್ಲ, ಏನಾಗಿದೆ ನೋಡಿ, ಫೋನ್ ಮಾಡಿ. ಅವ್ರ ಮನೆ ಆದ್ರೆ ಇದು ಬೇರೆಯವ್ರ ಮನೆ ಅಲ್ಲ, ಬೇರೆಯವ್ರ ಬಡಾವಣೆ ಅಲ್ಲ, ದುಡ್ಡು ಕಟ್ಸ್ಕೊಂಡು ಆಗ್ಬಿಟ್ಟಿದೆಯಲ್ಲ ನಾವು, ಪ್ರಾಧಿಕಾರಕ್ಕೆ ಕೋಟಿ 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 ಆದಾಯ ಬಂದ್ಬಿಟ್ಟಿದೆಯಲ್ಲ. ಸರಿ ಆದ್ರೇನ್ರಿ, ಸರಿ ಆಗ್ದೋದ್ರೇನ್ರಿ, ನಮ್ಗೇನ್ರಿ ಆಗ್ಬೇಕು? ದುಡ್ಡು ಬಂದೈತೆ, ಬ್ಯಾಂಕಲ್ಲಿ ಇಟ್ಟಿದೀವಿ, ಬಡ್ಡಿ ಬರ್ತಾ ಇದೆ, ಇನ್ನೇನ್ ಆಗ್ಬೇಕು ನಮಗೆ? ಪರಿಣಾಮ ಹಿಂಗಾಗಿದೆ. ನಾಲ್ಕು ದಿವಸದಿಂದ ಒಂದು ಬಡಾವಣೆಯಲ್ಲಿ ಕರೆಂಟ್ ಇಲ್ಲ ಅಂತ ಅಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ರಿ. ಹಾಸನದ ಪ್ರಮುಖ ಬಡಾವಣೆ ಅದು. ಯಾವುದೋ ಈ ಮಲೆನಾಡು ಭಾಗಗಳಲ್ಲಿ ಹಿಂಗಾಗುತ್ತೆ, ಮಳೆ ಬಂದ ಸಂದರ್ಭಗಳಲ್ಲಿ ಮಲೆನಾಡು ಭಾಗದ ತುಟ್ಟ ತುದಿ ಗ್ರಾಮಗಳಿರ್ತಾವಲ್ಲ, ಅಲ್ಲಿ ಎಲ್ಲೋ ಜಂಪ್ ಹೋಗ್ಬಿಟ್ಟಿರುತ್ತೆ, ಜಟಿ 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 ಮಳೆ, ಯಾವಾಗ್ಲೂ ಮಳೆ ಬರ್ತಾ ಇರುತ್ತೆ, ಆ ಬಂದಲ್ಲಿ ಸರಿ ಮಾಡಕ್ ಆಗದಾರ ಪರಿಸ್ಥಿತಿ. ಏ ಹೊಳೆ ದಾಟ್ ಆ ಕಡೆ ಹೋಗ್ಬೇಕು ಸರಿ ಮಾಡಕ್ಕೆ, ದೋಣಿ ದಾಟ್ ಆ ಕಡೆ ಹೋಗ್ಬೇಕು, ತೆಪ್ಪ ಇಟ್ಕೊಂಡು ಹೋಗ್ಬೇಕು ಆ ಕಡೆಗೆ, ಸರಿ ಮಾಡಕ್ ಲೇಟ್ ಆಗ್ತಾ ಇದೆ. ಒಂದ್ ದಿವಸದಿಂದ ಕರೆಂಟ್ ಇಲ್ಲ, ಎರಡು ದಿವಸದಿಂದ ಕರೆಂಟ್ ಇಲ್ಲ, ಮೂರ್ ದಿವಸದಿಂದ ಕರೆಂಟ್ ಇಲ್ಲ, ನಾಲ್ಕು ದಿವಸದಿಂದ ಕರೆಂಟ್ ಇಲ್ಲ ಮಲೆನಾಡು ಭಾಗಗಳಲ್ಲಿ ಅಂತ ಕೇಳ್ತಾ ಇರ್ತೀವಿ. ಬಟ್ ಇದಂಗಲ್ಲ. ಹಾಸನ ನಗರದಿಂದ ಐದಾರು ಏಳು ಕಿಲೋಮೀಟರ್ ಆಗಬಹುದು, ಆರಿಂದ ಏಳು ಕಿಲೋಮೀಟರ್ ಆಗ್ಬೋದು. ಏಳು ಕಿಲೋಮೀಟರ್ ಇರ್ತಕ್ಕಂಥ ಒಂದು ಪ್ರತಿಷ್ಠ ಬಡಾವಣೆ, ಲಕ್ಷ ಲಕ್ಷ ರೂಪಾಯಿ ನೀವು ಫೀಸ್ ತಗೊಂಡಿರ್ತೀರಿ, ನಿಮಗೆ ಕರೆಂಟ್ ಕೊಡ್ತೀವಿ ಅಂತ ಆ ಬಡಾವಣೆಯ ಜನ ಬಾಯಿ ಬಡ್ಕೊಳ್ತಾ ಇದಾರೆ, ನಾಲ್ಕು ದಿವಸದಿಂದ ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಅಂತ. ಯಾರು ಕೇರ್ ಮಾಡ್ಲಿಲ್ಲ. ಕೆಲವು ಅಧಿಕಾರಿಗಳಿಗೆ ಫೋನ್ ಮಾಡ, ಡಿ ಸಿ ಹೇಳ್ಕೋ, ನನ್ಗೇನ್ ಹೇಳ್ತೀಯ, ಡಿ ಸಿ ಅವ್ರಿಗೆ ಹೇಳ್ಕೊಂಡು ಹೋಗು. ಉಡಾಫೆ ಉತ್ತರಗಳು. ಜನರ ತಾಳ್ಮೆಯ ಕಟ್ಟ ಇವತ್ತು ಮೀರ್ ಹೋಗಿತ್ತು. ಜನ ಅಕ್ಷರಶಃ ಯಾವ ಸ್ಥಿತಿಲಿ ಇದ್ರು ಅಂತ ಅಂದ್ರೆ ಹಂಗಾಗತ್ತದು. ಅಲ್ಲಿ ನಾವ್ ಯಾರೋ ಇಲ್ಲಿ ಕುತ್ಕೊಂಡು ಮಾತಾಡೋದು ಅಥವಾ ಅಧಿಕಾರಿಗಳಿಗೆ ಇದು ಗೊತ್ತಾಗಲ್ಲ. ನಾಲ್ಕು ದಿವಸದಿಂದ ಕರೆಂಟ್ ಇಲ್ಲ ಅಂದ್ರೆ ಬೇಸಿಕ್ ಥಿಂಗ್ಸ್ಗಳು ಏನೇನ್ ಆಗಬಹುದು ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು. ನಾನು ಹೋಗ್ಬೇಕು ಅಂದ್ರೆ ಕೊನೆ ಪಕ್ಷ ಟಾಯ್ಲೆಟ್ ರೂಮಿಗೆ ಹೋದ್ರೆ ಫ್ಲೆಶ್ ಮಾಡಕ್ ನೀರ್ ಬೇಕಲ್ರಿ, ಆ ನೀರ್ ಬೇಕು ಅಂದ್ರೆ ಮೋಟ್ರ್ ಆನ್ ಮಾಡ್ಬೇಕಲ್ರಿ, ಆ ಮೋಟ್ರ್ ಆನ್ ಮಾಡ್ಬೇಕು ಅಂದ್ರೆ ಕರೆಂಟ್ ಇರ್ಬೇಕಲ್ರಿ. ನಾಲ್ಕು ದಿವಸದಿಂದ ಕರೆಂಟ್ ಇಲ್ಲ ಅಂದ್ರೆ ಅಲ್ಲಿ ಸ್ಥಿತಿ ಹೆಂಗಿರ್ಬೋದು? ನಾನು ಅಲ್ಲಿ ಆ ಸಮಸ್ಯೆಯ ತೀವ್ರತೆ ಯಾವ ಮಟ್ಟಕ್ಕಿರ್ಬೋದು ಅಂತ ಹೇಳ್ತಾ ಇದೀನಿ. ಟಾಯ್ಲೆಟ್ಗೆ ಹೋದ್ರೆ ಫ್ಲೆಶ್ ಮಾಡಕ್ ನೀರ್ ಬೇಕಲ್ಲ, ಆ ನೀರ್ ಬೇಕು ಅಂತಂದ್ರೆ ಮೋಟ್ರ್ ಆನ್ ಮಾಡ್ಬೇಕಲ್ಲ, ಮೋಟ್ರ್ ಆನ್ ಮಾಡ್ಬೇಕು ಅಂದ್ರೆ ಕರೆಂಟ್ ಬೇಕಲ್ಲ. ಅಧಿಕಾರಿಗಳ ಮನೇಲಿ ಈ ಸಮಸ್ಯೆ ಇರ್ಲಿಲ್ಲ, ಹಂಗಾಗಿ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಇವತ್ತು ಅಧಿಕಾರಿಗಳು ಬಂದ್ರು ಸ್ಥಳಕ್ಕೆ. ಅಧಿಕಾರಿಗಳು ಬಂದಾಗ ಸ್ಥಳೀಯರು ತಮ್ಮ ಸಹಜ ಆಕ್ರೋಶವನ್ನ ಹೊರ ಹಾಕಿದ್ರು. ಸಮಸ್ಯೆ ಏನಾದ್ರು ಸರಿ ಆಗ್ಬಿಡ್ತಾ? ಇನ್ನು ಸರಿ ಆಗಿಲ್ಲ, ಸರಿ ಮಾಡ್ತೀವಿ ಅನ್ನೋ ಭರವಸೆ ಕೊಟ್ಟು ಹೋಗಿದ್ದಾರಂತೆ. ಹಾಗಿರೋ ಸ್ಥಳಕ್ಕೆ ಅಧಿಕಾರಿಗಳು ಬಂದಾಗ ಸ್ಥಳೀಯರು ಹಾಗೂ ಅಧಿಕಾರಿಗಳ ನಡುವೆ ಒಂದಿಷ್ಟು ಮಾತುಕತೆಗಳು ನಡೀತು, ಒಂದಿಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ರು. ಏನ್ ಆಕ್ರೋಶ ವ್ಯಕ್ತಪಡಿಸಿದ್ರು ಜನ, ಒಮ್ಮೆ ನೋಡ್ಕೊ.
ಸರ್?
ನಾಲ್ಕು ದಿವಸದಿಂದ ಕರೆಂಟ್ ಇಲ್ದವ್ರು ಹೆಂಗಾಗುತ್ತೆ ನೋಡಿ.
ನಾವೇನು ಮಾತಾಡ್ತಿದ್ದಾರೆ?
ಫ್ರೆಂಡ್ಸ್ ಮನೇಲಿ ಮೊಬೈಲ್ ಚಾರ್ಜ್ ಮಾಡಿಸ್ಕೊಬರ್ತಾ ಇದೀವಿ, ಬೇರೆ ಬೇರೆ ಸಿಟಿಗೆ ಹೋಗಿ.
ನಾವು ಊರೊಳಗೆ ಆರೋಗ್ಯಕ್ಕೆ ಬರ್ತಾರ್ರಿ. ಊರೊಳಗೆ ಹೋಗಿ
ನಾಲ್ಕು ದಿನದಿಂದ ಕರೆಂಟ್ ಇಲ್ಲ. ಒಂದು ಮೊಬೈಲ್ ಚಾರ್ಜ್ ಮಾಡೋದಕ್ಕೂ ನಾವು ಸ್ಟೇಷನ್ ಚಾರ್ಜ್ ಮಾಡ್ಕೋಬೇಕಾಗಿದೆ.
ನಾಲ್ಕು ದಿವಸದಿಂದ ಕರೆಂಟ್ ಇಲ್ಲ, ನೀರಿಲ್ಲ ಮನೇಲಿ, ಏನ್ ಮಾಡ್ಬೇಕಿಲ್ಲ?
ನೀರಿಲ್ಲ, ಊಟ ಮಾಡಕ್ ಹೆಂಗ? ಕತ್ಲಲ್ಲಿ ಹೆಂಗ್ ತಿನ್ನೋದು?
ಲಕ್ಷಾಂತರ ರೂಪಾಯಿ ದುಡ್ಡು ಕಟ್ಟಿಸ್ಕೊಂಡಿದ್ದಾರೆ, ಸಾಲ ಸೂಲ ಮಾಡಿ ಕಟ್ಟಿರ್ತೀವಿ.
ಊಟ ಮಾಡೋದು, ಮಾಡ್ಕೆ ತಿನ್ನೋದ್ ಹೆಂಗೆ?
ಕರೆಂಟ್ ಕೊಡ್ಲಿಲ್ಲ ಅಂದ್ರೆ
ಟಾಯ್ಲೆಟ್ಗೆ ನೀರಿಲ್ದಂಗೆ ಆಗಿರೋದು ಮೇನ್ ಪ್ರಾಬ್ಲಮ್.
ಓದಿ ಇದು ಪರಿಹಾರ ನೀರು ಎಲ್ಲೂ ಯಾವ್ದಕ್ಕೂ ಇಲ್ಲ ಸರ್.
ಪರಿಹಾರ ಏನಿಲ್ಲ ಅವ್ರದ್ದು.
ನಾಲ್ಕು ದಿನದಿಂದ ಜಾಸ್ತಿ ಆಗ್ತವೆ. ಕಳ್ತನ ಆದ್ರೆ ಯಾರು ಹೊಣೆ?
ವೀಕ್ಲಿ ವಾರ ವಾರ ಕಳ್ತನ ಆಗುತ್ತೆ ಇಲ್ಲಿ.
ಹಾ, ಮತ್ತೆ
ಮೋಟ್ರ್ ಎತ್ಕೊಂಡು ಹೋದ್ರಲ್ಲ, ಮೋಟ್ರ್ ಹೋಯ್ತು, ಕಬ್ಬಣ ಹೋಯ್ತು, ನಮ್ದು ಸಿಮೆಂಟ್ ಹೋಯ್ತು.
ಮೋಟ್ರೆಲ್ಲ ಏನು ಪ್ರತಿಯೊಂದು ಎತ್ಕೊಂಡು ಹೋಗ್ತಾರೆ ಸರ್, ಪ್ರತಿಯೊಂದು ಎತ್ಕೊಂಡು ಹೋಗ್ತಾರೆ. ಕರೆಂಟ್ ಇಲ್ಲ ಅಂದಾಗ ಕಳ್ತನ ಜಾಸ್ತಿ ಆಗ್ತವೆ. ಅದಕ್ಕೆ ಜವಾಬ್ದಾರಿ ಯಾರು?
ದೊಡ್ಡದಾಗಿ ಅಡ್ವರ್ಟೈಸ್ಮೆಂಟ್ ಕೊಟ್ರು, ಈಗ ಎಸ್ ಎಂ ಕೃಷ್ಣನಗರ ಬಂಬಟ್ಟು ಅಂತ.
ಎಸ್, ಇವತ್ತು ಹಾಸನದ ಎಸ್ ಎಂ ಕೃಷ್ಣ ಬಡಾವಣೆಗೆ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ರು. ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರು ಭೇಟಿಯನ್ನ ನೀಡಿದ್ರು. ಅಂಡ್ ಇಂಜಿನಿಯರ್ ಸತ್ಯನಾರಾಯಣ್ ಮತ್ತೊಬ್ರು ಇನ್ನೊಬ್ರು ಅಧಿಕಾರಿಗಳೆಲ್ಲ ಭೇಟಿ ನೀಡಿದ್ರು. ಆ ಸಂದರ್ಭದಲ್ಲಿ ಸಹಜವಾದ ಒಂದಿಷ್ಟು ವಾಗ್ವಾದಗಳು ನಡೀತು. ಅಧಿಕಾರಿಗಳು ಹಾಗೂ ಸ್ಥಳೀಯರ ನಡುವೆ ಒಂದಿಷ್ಟು ವಾಗ್ವಾದ ನಡೀತು. ಆ ಅಧಿಕಾರಿಗಳನ್ನ ಸ್ಥಳೀಯರು ತರಾಟೆಗೆ ತೆಗೆದುಕೊಂಡ್ರು. ಅದಾದ ಮೇಲೆ ಅಲ್ಲಿ ಸ್ಥಳೀಯರು ವಿವಿಸಿ ವಾಹಿನಿ ಜೊತೆ ಮಾತಾಡ್ತಾ ಇದ್ರು, ಲೇಡೀಸ್ ಮಾತಾಡ್ತಾ ಇದ್ರು, ತಮ್ಮ ಸಮಸ್ಯೆಗಳನ್ನ ಒಂದ್ ಕಡೆಯಿಂದ ಹೇಳ್ಕೊಂಡು. ಕರೆಂಟ್ ಇಲ್ಲ ಅಂದ್ರೆ ಅತಿ ಹೆಚ್ಚು ಸಮಸ್ಯೆ ಆಗೋದು ಅವ್ರಿಗೆ ಅಲ್ವಾ? ಅವರು ಒಂದಿಷ್ಟು ಸಮಸ್ಯೆಗಳನ್ನ ಪಟ್ಟಿ ಮಾಡಿಕೊಟ್ರು. ಅಲ್ಲಿಯ ನಿವಾಸಿಗಳು ಮಾತಾಡ್ತಾ ಇದ್ರು, ಮನೆ ಕಟ್ತಾ ಅವ್ರಂತವ್ರು. ಮನೆ ಕಟ್ಟಬೇಕಾದ್ರೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕಟ್ಟಿಸ್ಕೊಳ್ತಾರಂತೆ ಕೆ ಬಿ ಅವರು, ಕರೆಂಟ್ ಕಲ್ಪಿಸ್ಕೊಡ್ತೀವಿ ಅಂತ. ಅಂಡ್ ಪ್ರಾಧಿಕಾರದವ್ರು ಹೇಳ್ತಾರಂತೆ ಪರ್ಮಿಷನ್ ಕೊಡ್ಬೇಕಾದ್ರೆ ಮೂರು ವರ್ಷದೊಳಗಡೆ ನೀವು ಮನೆ ಕಟ್ಟಬೇಕು ಅಂತ. ಸರಿಯಾಗಿ ನೀರ್ ಬರಲ್ಲ, ಕರೆಂಟ್ ಇಲ್ಲ, ಹೆಂಗೆ ಮೂರು ವರ್ಷದೊಳಗಡೆ ಮನೆ ಕಟ್ಟೋದು ನಾವು ಅಂತ ಅವ್ರು ಪ್ರಶ್ನೆ ಮಾಡ್ತಾರೆ. ಇನ್ ಕೆಲವ್ರು ಹೇಳ್ತಾ ಇದ್ರು, ಏನಾರು ಕೇಳಿದ್ರೆ ಡಿ ಸಿ ಕೇಳ್ಕೊಂಡು ಹೋಗ್ರಿ, ನಮ್ನೇನ್ ಕೇಳ್ತೀರಿ ಅಂತಾರಂತೆ. ಇನ್ನೊಂದ್ಸಲಿ ಬಡಾವಣೆ ಜನ ಎಲ್ಲ ಹೋಗಿ ಡಿ ಸಿ ಮೇಡಮ್ನ ಭೇಟಿಯಾಗಿದ್ರಂತೆ. ಮೇಡಮ್, ನಮ್ಗೆ ಈ ತರ ಸಮಸ್ಯೆ ಆಗ್ಬಿಟ್ಟಿದೆ, ಪ್ರತಿಷ್ಠಿತ ಬಡಾವಣೆ ಅಂತಾರೆ ಮೇಡಮ್, ಕನಿಷ್ಠ ಮೂಲಭೂತ ಸೌಕರ್ಯ ಇಲ್ಲ ಮೇಡಮ್ ನಮಗೆ, ಹೆಂಗ್ ಮೇಡಮ್ ನಾವಿಲ್ಲಿ ಜೀವನ ಮಾಡೋದು, ಟ್ಯಾಕ್ಸ್ ಕಟ್ತೀವಿ ಮೇಡಮ್, ನಾವು ಟ್ಯಾಕ್ಸ್ ಕಟ್ತೀವಿ, ಸೈಟ್ ವ್ಯಾಲ್ಯೂಯೇಷನ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಅಂತ ನಮ್ಮ ಟ್ಯಾಕ್ಸ್ ಅಮೌಂಟ್ ಕೂಡ ಜಾಸ್ತಿ ಇದೆ. ತೆರಿಗೆ ಕಟ್ತಾ ಇದೀವಿ ನಾವು, ವಂತಿಕೆ ಕಟ್ತಾ ಇದೀವಿ ನಾವು, ಮನೆ ಕಟ್ಟಕ್ಕೆ ಲಕ್ಷ ಲಕ್ಷ ದುಡ್ಡು ಕೊಟ್ಟು ಪರ್ಮಿಷನ್ ಎನ್ ಒ ಸಿಗಳು ತಗೊಂಡಿದೀವಿ ನಾವು. ಬಟ್ ನಮಗೆ ಕನಿಷ್ಠ ಐವತ್ತು ಪೈಸದ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ, ಇಲ್ಲಿ ಮೂಲಭೂತ ಸೌಕರ್ಯ ಇಲ್ಲ ನಮಗೆ ಅಂತ ಡಿ ಸಿ ಮೇಡಮ್ನ ಕೇಳ್ಕೊಂಡ್ರಂತೆ. ಆಗ ಡಿ ಸಿ ಮೇಡಮ್, ನಿಮಗೇನಾದ್ರು ಒಂದು ಅವರ್ ಈ ತರ ಸಮಸ್ಯೆ ಆದ್ರೆ ನನಗೆ ಫೋನ್ ಮಾಡಿ ಅಂತ ಹಿಂದೊಂದ್ಸಲಿ ಹೇಳಿದ್ರಂತೆ. ಹಂಗಾಗಿ ಇವ್ರ ಅಧಿಕಾರಿಗಳಿಗೆ ಫೋನ್ ಮಾಡಿ ಡಿ ಸಿ ಮೇಡಮ್ ಹೇಳೋರು, ನೀವ್ ಯಾಕ್ರಿ ಕೆಲಸ ಮಾಡ್ತಾ ಇಲ್ಲ ಅಂತ ಅಂದ್ರೆ ಡಿ ಸಿ ಮೇಡಮ್ನ ಕೇಳ್ಕೊಂಡು ಹೋಗ್ರಿ, ನನ್ನೇನ್ ಕೇಳ್ತೀರಿ ಅಂತಾರೆ ಅಧಿಕಾರಿಗಳು. ನೀವ್ ಯಾಕೆ ಕೂತಿದ್ದೀರಿ ಅಲ್ಲಿ? ಡಿ ಸಿ ಮೇಡಮ್ ಎಲ್ಲ ಕೆಲಸ ಮಾಡೋದಾದ ಅಧಿಕಾರಿಗಳು ಯಾಕೆ ಸಂಬಳ ತಗೊಳ್ತಾ ಇದ್ದೀರಿ ನೀವು, ನೀವ್ ಯಾಕೆ ಕೂತಿದ್ದೀರಿ ಅಲ್ಲಿ ಅಂತ ಜನ ಪ್ರಶ್ನೆ ಮಾಡ್ತಾರೆ. ಸಹಜವಾದ್ದಲ್ವಾ, ಬೇಸಿಕ್ ಥಿಂಗ್ ಅಲ್ವಾ, ಮಾಡ್ಬೇಕಾಗಿತ್ತಲ್ವಾ? ಮಾಡಿದ್ರೆ ಜನ ಈ ಪ್ರಶ್ನೆ ಮಾಡ್ತಿರ್ಲಿಲ್ಲ ಅಲ್ವಾ? ಎಸ್, ಹಾಗಿದ್ರೆ ಅಲ್ಲಿಯ ನಿವಾಸಿಗಳು ಮಾತಾಡಿದ್ದಾರೆ, ಏನ್ ಮಾತಾಡಿದ್ದಾರೆ ನೋಡಿ.
ದುಡ್ಡು ಕಟ್ಟಿರೋದು ನಗರಾಭಿವೃದ್ಧಿ ಇಲಾಖೆ ದುಡ್ಡು ಕಟ್ಟಿದ್ವಿ ನಾವು. ಸಿ ನಗರಾಭಿವೃದ್ಧಿ ಇಲಾಖೆಯಲ್ಲೇ ನಾವು ಕೇಳಬೇಕಲ್ವಾ? ಸೊ ಇಲ್ಲಿ ತುಂಬ ತೊಂದರೆ ಆಗುತ್ತದೆ. ಇಲ್ಲಿ ಒಳ್ಳೊಳ್ಳೆ ಅಧಿಕಾರಿಗಳ ಮನೆಗಳಿದ್ದಾವೆ, ಮತ್ತು ಒಳ್ಳೆ ಸಾಫ್ಟ್ವೇರ್ ಇಂಜಿನಿಯರ್ಸ್ ಮನೆಗಳಿದ್ದಾವೆ. ಇಲ್ಲಿ ವರ್ಕ್ ಮಾಡೋಕ್ಕೆ ಆಗ್ತಾಯಿಲ್ಲ, ಪವರ್ ಇಲ್ಲ ಅಂದರೆ ಪ್ರತಿಯೊಂದಕ್ಕೂ ಕಷ್ಟ ಆಗ್ತಾಯಿದೆ. ಬೆಳಿಗ್ಗೆ ಇವತ್ತಿನ ನೀರಲ್ಲಿ, ಇವತ್ತು ಬೆಳಿಗ್ಗೆ ವಾಶ್ರೂಮಿಗೆ ನೀರಿಲ್ಲ ಇಲ್ಲಿ. ಎಲ್ಲ ಎಲ್ಲ ಮನೆಗಳು ವಾಶ್ರೂಮಿಗೆ ನೀರಿಲ್ಲ, ಹಂಗಾಗಿದೆ. ಸೊ ನಾಲ್ಕು ದಿವಸದಿಂದ ನೀರಿಲ್ಲ. ಇದು ಹಾಸನ ಡಿಸ್ಟಿಕ್ಟ್ ಲೆವೆಲ್ ಪ್ಲೇಸು, ಕೂಗಳತೆ ದೂರದಲ್ಲಿದೆ, ಬರೀ ಎರಡೇ ಕಿಲೋಮೀಟ್ರ್ ಹಾಸನ ಟೌನಿಗೆ. ಅದು ಎಸ್ ಎಂ ಕೃಷ್ಣನಗರ ಅಂದರೆ ಒಳ್ಳೆಯ ಅಭಿವೃದ್ಧಿಯಾದ ನಗರ ಇದು. ಆದ್ರೂ ಇಲ್ಲಿ ಈ ಥರ ನಗರಾಭಿವೃದ್ಧಿ ಇಲಾಖೆಯವರು ಈ ಥರ ಮಾಡ್ತಾ ಇದ್ದಾರೆ. ಸೊ ಇದನ್ನು ದಯವಿಟ್ಟು ಇವರು ಅಧಿಕಾರಿಗಳು ಕೇಳಿದರೆ ಉಡುಪಿಯಿಂದ ಮಾತಾಡ್ತಾರೆ, ಹೋಗಿ ಡಿ ಸಿ ಹತ್ರ ಹೋಗಿ ಡಿ ಸಿ ಹತ್ರ ಕೇಳ್ಕೊಳ್ಳಿ, ನಮಗೇನು ಇದು, ನಮಗೇನು ಇಲ್ಲ ಇಲ್ಲಿ ಪವರು ಅಂತ ಹೇಳ್ತಾರೆ. ದಯವಿಟ್ಟು ಡಿ ಸಿ ಯಾರು ಇಲ್ಲಿ ಬಂದು ಒಂದು ವಿಚಾರ ಮಾಡಿ ನೆಕ್ಸ್ಟು ಇದನ್ನ ಸರಿ ಮಾಡಿಕೊಡ್ಬೇಕಂತ ವಿನಂತಿ. ನನ್ನ ಹೆಸರು ಯೋಗಾನಂದರು, ಎಸ್ ಎಂ ಕೃಷ್ಣ ಬಡಾವಣೆ.
ನಾನು ನಿಂಗರಾಜು ಅಂತ ಎಸ್ ಎಂ ಕೃಷ್ಣ ಲೇಔಟಲ್ಲಿ ಸುಮಾರು ಒಂದು ವರ್ಷ ಒಂದು ವರ್ಷದಿಂದ ಅಲ್ಲಿ ವಾಸವಾಗಿದ್ದೇನೆ. ಒಂದು ವರ್ಷದಲ್ಲಿ ಹೇಳಬೇಕು ಅಂದರೆ ಒಂದು ಹತ್ತರಿಂದ ಇಪ್ಪತ್ತು ಸರಿ ಕರೆಂಟ್ ಹೋಗ್ತಾನೆ ಇರ್ತದೆ. ವಾರದಲ್ಲಿ ಎರಡು ಸರಿ ಮೂರು ಸರಿ, ಒಂದೊಂದು ಸರಿ ಹೋದರೆ ಒಂದು ವಾರಗಟ್ಟಲೆ ಇರಲ್ಲ. ಈ ಥರ ಆಗಿ ಇಲ್ಲಿ ಯಾವುದೇ ಮೂಲ ಸೌಕರ್ಯಗಳು ಕೂಡ ಈ ನಗರದಲ್ಲಿ ಇಲ್ಲ. ಹೆಸರಿಗೆ ಮಾತ್ರ ಇಲ್ಲಿ ಸ್ಟ್ಯಾಂಡರ್ಡ್ ಲೇಔಟ್ ಅಂತ ಆಗಿದೆ. ಇದು ಇಂಡಿಯಾದಲ್ಲೇ ನಂಬರ್ ಒನ್ ಲೇಔಟ್ ಅಂತ ಜನಗಳ ಕಣ್ಣಿಗೆ ವರ್ಷಕ್ಕೆ ದುಡ್ಡು ಮಾಡೋಕ್ಕೋಸ್ಕರ ಈ ಥರ ನಮ್ಮ ಹೂಡಾದಲ್ಲಿ ಪ್ರಚಾರ ಪಡಿಸ್ತಾ ಇದ್ದಾರೆ. ಇಲ್ಲಿ ದುಡ್ಡು ಮಾತ್ರ ಎಲ್ಲದಕ್ಕೂ ಕಟ್ಸ್ಕೊಂಡು ಕರೆಂಟ್ ಕೊಡ್ತೀವಿ ಅಂತ ಅಂದ್ಬಿಟ್ಟು ಒಂದೇ ಸರಿ ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಕಟ್ಸ್ಕೊಂಡ್ರೆ ಹೌದು, ಅಲಾಟ್ಮೆಂಟ್ ಮಾಡ್ಬೇಕಾದ್ರೆ ನಮ್ಗೆ ಹೇಳಿದರು, ಮನೆ ಕಟ್ಟಬೇಕಾದ್ರೆ ಒಂದು ನೀವು ವಿತಿನ್ ತ್ರೀ ಇಯರ್ಸ್ ಒಳಗೆ ನೀವು ಮನೆ ಕಟ್ಟಬೇಕು ಅಂತ ಹೇಳಿದರು. ತ್ರೀ ಇಯರ್ಸ್ ಮನೆ ಕಟ್ಟಬೇಕು ಅಂತಂದರೆ ಯಾವುದೇ ಸೌಕರ್ಯ ಕೊಡ್ತಾರೆ, ನೀರು ಕೊಡ್ದೇ, ಕರೆಂಟ್ ಕೊಡ್ದೇ ನಾವು ಯಾವ ಮನೆ ಕಟ್ಕೊಂಡು ಏನು ವಾಸ ಮಾಡಬೇಕಾಗ್ತದೆ ಇಲ್ಲಿ? ಅವರ ಆದೇಶದಿಂದ ನಾವು ಕಟ್ಟಿದ್ದೀವಿ, ಕಟ್ಟಿದ್ದಕ್ಕೆ ಮೂಲ ಸೌಕರ್ಯ ಕೊಡಬೇಕಲ್ವಾ? ಮೂಲ ಸೌಕರ್ಯ ಕೊಡ್ದೇನೆ ಆ ಇಂಜಿನಿಯರ್ ಕೇಳಿದರೆ ಅವ್ರ ಹೆಸರು ಅಂತ ಸರ್ ಅದು ಈಗ ಸತ್ಯನಾರಾಯಣವ್ರಿಗೆ ಕೇಳಿದರೆ ಇಲ್ಲದ ಫಲದ ಅಪವಾದ ಮಾಡಿ ನಮ್ಮ ಮೇಲೆ ಒಂಥರ ರೇಗಾಡೋಕ್ಕೆ ಗಲಾಟೆಗೆ ಬರೋಂಗೆ ಬರ್ತಾರೆ. ಹೋಗ್ರಿ ಡಿ ಸಿ ಕೇಳಿದ್ರಿ ಅಂತ ಕೇಳ್ತಾರೆ. ಡಿ ಸಿ ಕೇಳಿದ್ರೆ ಅವತ್ತು ಪಾಪ ಡಿ ಸಿ ಮೇಡಮ್ ನೈಟ್ ಹನ್ನೆರಡು ಗಂಟೆ ರಾತ್ರಿ ಬಂದು ಒಂದು ಗಂಟೆ ನಿಮಗೆ ಕರೆಂಟ್ ಇಲ್ಲ ಅಂತಂದರೆ ನನಗೆ ಫೋನ್ ಮಾಡಿರಿ, ಅವ್ರ ಗಂಟೆ ನಾನು ಎರಡು ದಿನ ಕರೆಂಟ್ ತೆಗೆಸ್ತೀನಿ ಅಂತ ಹೇಳಿದರು, ನೀರು ಕೊಡ್ತೀನಿ ಅಂತ ಹೇಳಿದರು. ಡಿ ಸಿ ಮೇಡಮ್ ಅವ್ರು ಬಂದು ಆದೇಶ ಮಾಡಿದ್ರು ಕೂಡ ಅವರು ಆ ರೀತಿ ನಮಗೆ ಸ್ಪಂದಿಸ್ತಾ ಇಲ್ಲ.
ಇಲ್ಲಿ ಮೂರು ದಿನದಿಂದ ಕರೆಂಟ್ ವ್ಯವಸ್ಥೆ ಇಲ್ಲ. ಮತ್ತು ಕರೆಂಟ್ ಇಲ್ಲ ಅಂತಂದರೆ ತುಂಬ ಸಮಸ್ಯೆಗಳಾಗಿದೆ. ಮತ್ತು ನೀರಿಲ್ಲ ಅಂತಂದರೆ ಮಕ್ಳನ್ನ ರೆಡಿ ಮಾಡೋಕ್ಕಾಗೋದಿಲ್ಲ. ತುಂಬಾ ಪ್ರಾಬ್ಲಮ್ ಆಗ್ತಾನೇ ಇರುತ್ತೆ. ಎಷ್ಟು ಸಲ ಫೋನ್ ಮಾಡಿ ಈಗ ಬರುತ್ತೆ ಆಗ ಬರುತ್ತೆ ಅಂತ ಹೇಳ್ತಾನೆ ಇರ್ತಾರೆ. ಅದರಿಂದ ಮಕ್ಳನ್ನ ಸ್ಕೂಲಿಗೆ ಕರೆಕ್ಟ್ ಟೈಮಿಗೆ ಕಳ್ಸೋಕ್ಕಾಗಲ್ಲ. ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಮತ್ತು ಸಂಜೆ ಟೈಮು ನಾವೇ ಇರೋದ್ರಿಂದ ಗಂಡಸರೆಲ್ಲ ಬರೋದು ಲೇಟ್ ಆಗುತ್ತೆ. ಆದ್ದರಿಂದ ಕರೆಂಟ್ ಇಲ್ದಲೇ ನಾವಿರೋದ್ರಿಂದ ತುಂಬಾ ಭಯ ಆಗುತ್ತೆ. ಆದ್ದರಿಂದ ದಯವಿಟ್ಟು ಇಲ್ಲಿ ಏನೇನು ವ್ಯವಸ್ಥೆಗಳಿಲ್ಲ ಮಾಡಿಕೊಡೋಕ್ಕೆ. ಮೂರು ದಿನದಿಂದ ಕರೆಂಟ್ ಇಲ್ಲ ಸರ್. ಈಗ ಬರುತ್ತೆ ಆಗ ಬರುತ್ತೆ ಅಂತ ಹೇಳ್ತಾನೆ ಇರ್ತಾರೆ. ಹೇಳ್ತಾರೆ ಅಷ್ಟೇ, ವ್ಯವಸ್ಥೆ ಮಾತ್ರ ಯಾವುದೂ ಚೆನ್ನಾಗಿಲ್ಲ ಇಲ್ಲಿ. ತುಂಬಾ ಇದಾಗಿದೆ. ಇಲ್ಲಿ ಇದ್ದವ್ರಿಗೆ ಗೊತ್ತಾಗುತ್ತೆ ಏನೇನು ಪ್ರಾಬ್ಲಮ್ ಇದೆ ಅಂತ. ಒಂದು ಆಟೋ ವ್ಯವಸ್ಥೆ ಇಲ್ಲ, ಬಸ್ ಇಲ್ಲ, ಯಾವುದೂ ವ್ಯವಸ್ಥೆ ಇಲ್ಲ. ಸಡನ್ನಾಗಿ ಏನಾರ ರಾತ್ರಿ ಹೊರಗಡೆ ಹೋಗಬೇಕು ಅಂತ ಅಂದರೆ ಏನೂ ಗಾಡಿ ವ್ಯವಸ್ಥೆನೇ ಇಲ್ಲ ಇಲ್ಲಿ. ಹಳ್ಳೀಲೇ ಎಷ್ಟೋ ಪರವಾಗಿಲ್ಲ, ಹಳ್ಳೀಲಿ ಲೈಟ್ ಇರುತ್ತೆ. ಇಲ್ಲಿ ನೋಡಿದ್ರೆ ಕರೆಂಟ್ ಎರಡು ಮೂರು ದಿನ ಕರೆಂಟೇ ಇರೋದಿಲ್ಲ, ಅಷ್ಟು ಪ್ರಾಬ್ಲಮ್ ಆಗಿದೆ. ಹಳ್ಳಿಗಿಂತ ಹಳ್ಳಿನೇ ಎಷ್ಟೋ ಪರವಾಗಿಲ್ಲ ಅನ್ನಿಸ್ತಾ ಇದೆ. ನಾವಿಲ್ಲಿ ಯಾಕಾದರೂ ಬಂದಿದ್ದೀವೋ ಅನ್ನೋಂಗೆ ಆಗಿದೆ ಒಂದೊಂದು ಟೈಮು. ಅದೇ ಇಲ್ಲಿ ಏನೇನು ಸಮಸ್ಯೆ ಇದೆ ಎಲ್ಲನೂ ಬೇಗ ಪರಿಹಾರ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ.
ಮೂರು ದಿವಸದಿಂದ ಕರೆಂಟ್ ಇಲ್ಲ. ಗುರುವಾರ ಸಂಜೆ ನಮಗೆ ಸಿಂಗಲ್ ಫೀಸಾಗಿ ಬಂದಿತ್ತು. ಅದಾದಮೇಲಿಂದ ಬೆಳಗ್ಗೆ ಶುಕ್ರವಾರ ಬೆಳಗ್ಗೆ ಹೋಗಿತ್ತು ಕರೆಂಟು, ಇದುವರೆಗೂ ಬಂದಿಲ್ಲ. ನಾವು ಕರೆಂಟ್ ಬರುತ್ತೆ ಅಂತ ಸ್ಕೂಲ್ ಮುಗಿಸ್ಕೊಂಡು ಬಂದಮೇಲೆ ಮಕ್ಕಳಿಗೆ ಬಟ್ಟೆಗೆ ಮಿಷಿನಿಗೆ ಹಾಕಿರೋದು, ಇದುವರೆಗೂ ಬಟ್ಟೆ ತೆಗಿಯೋಕ್ಕಾಗಿಲ್ಲ ಕರೆಂಟ್ ಇಲ್ದೇ. ಒಂದು ವಾರ ಆಯಿತು, ನೀರು ಕೂಡ ಬಿಟ್ಟಿಲ್ಲ, ಕುಡಿಯೋಕ್ಕೂ ನೀರಿಲ್ಲ. ಒಂದಿನ ಎರಡು ದಿನಕ್ಕೇನೋ ಫಿಲ್ಟ್ರ್ ನೀರ್ದು ಹಾಕೊಳ್ತೀವಿ. ಈಗ ನಮ್ಮ ಮನೆಯವರು ಹೊರಗಡೆ ಇರೋದ್ರಿಂದ ನಾವು ನಮ್ಮ ಮನೆಯವರು ಆರ್ಮಿನಲ್ಲಿರೋದು, ನಾವು ಹೊರಗಡೆ ಇರೋದ್ರಿಂದ ನಮಗೆ ಗಾಡಿ ಓಡ್ಸೋಕೆ ಏನೂ ಬರೋದಿಲ್ಲ. ಆಟೋ ಬುಕ್ ಮಾಡ್ಕೊಂಡು ಫೋನ್ ಮಾಡ್ಕೊಂಡು ಬರೋಕೆ ಕೇಳ್ಕೊಂಡು ನಾವು ಕ್ಯಾನ್ ತಗೊಂಡೋಗಿ ಅಲ್ಲಿ ಐದು ರೂಪಾಯಿ ಕಾಯಿನ್ ಹಾಕ್ಬಿಟ್ಟು ತೊಗೊಂಬಂದಿದ್ದೀವಿ. ಎಸ್ ಎಮ್ ಕೃಷ್ಣರೊಳಗೆ ಅದೇನು ಫಿಲ್ಟ್ರ್ ನೀರ್ದು ಅದ್ಯಾವುದು ಸ ಇದಿಲ್ಲ, ಫೆಸಿಲಿಟಿ ಇಲ್ಲ. ಮತ್ತು ಕುಡಿಯೋ ಇದ್ರ ನೀರೂ ಏನೋ ವಾರಕ್ಕೆ ಒಂದು ದಿವಸ ಎರಡು ದಿವಸ ಯಾವಾಗಲೋ ಬಿಡ್ತಾರೆ ಅಷ್ಟೇ, ಅದು ಸರಿಗೆ ಬರೋದಿಲ್ಲ, ಏನಿಲ್ಲ. ಈ ಕರೆಂಟಿಂದು ಪದೇ ಪದೇ ಪ್ರಾಬ್ಲಮ್ ಆಗ್ತಾಯಿದೆ, ಅದನ್ನು ಸರಿ ಮಾಡಿಸಿ. ಈಗ ಸುತ್ತಮುತ್ತ ಜಾಸ್ತಿ ಗಿಡಗಳೆಲ್ಲ ಬೆಳ್ಕೊಂಡು ತುಂಬ ಸೊಳ್ಳೆ ಬರ್ತಾ ಇದ್ದಾವೆ. ನಮ್ಮ ಸುತ್ತಮುತ್ತ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾವು ಕ್ಲೀನ್ ಮಾಡ್ಕೊತೀವಿ. ಅದ್ರ ಪಕ್ಕದ ಸೈಟ್ಗಳನ್ನೆಲ್ಲ ನಾವು ಕ್ಲೀನ್ ಮಾಡ್ಸೋಕ್ಕಾಗಲ್ಲ. ಚರಂಡಿನೂ ಅಷ್ಟೇ, ನಮಗೆ ಎಷ್ಟಾಗುತ್ತೆ ನಮಗೆ ಮಾಡ್ಕೊಳಕ್ಕಾಗೋಷ್ಟು ನಾವು ಮಾಡಿದ್ದೀವಿ. ಬೀದಿ ದೀಪ ಎಲ್ಲೋ S M K Nagar famous ಅಂತ ಹೇಳ್ಬಿಟ್ಟು ಹೊರಗಡೆ ಎಲ್ಲ ಫೇಮಸ್ ಆಗಿದೆ. ಇದ್ರೊಳಗಡೆ ಇರೋರಿಗೆ ನೂರೆಂಟು ಪ್ರಾಬ್ಲಮ್ಗಳಿದ್ದಾವೆ, ಅವನ್ನ ಫಸ್ಟು ಸರಿ ಮಾಡಿಸ್ಕೊಡಿ. ಮತ್ತು ನಮಗೆ ಆಟೋ ಫೆಸಿಲಿಟಿ ಇಲ್ಲ, ಮತ್ತು ಬಸ್ ಫೆಸಿಲಿಟಿ ಇಲ್ಲ, ಅದನ್ನು ಸ್ವಲ್ಪ ಮಾಡಿಸ್ಕೊಟ್ರೆ ಒಳ್ಳೆಯದಾಗುತ್ತೆ. ಹಳ್ಳಿಗಳಿಗೆಲ್ಲ ದಿನಕ್ಕೆ ಒಂದು ಮೂರು ಟೈಮ್ ಆದರೂ ಬಸ್ ಹೋಗ್ಬಿಟ್ಟು ಬರ್ತವೆ. ನಾವು ಸಿಟಿ ಒಳಗಡೆ ಇರೋದ್ರಿಂದ ನಮಗೆ ಒಂದು ಸತಿನೂ ಬಸ್ ಬರೋದಿಲ್ಲ, ಏನಿಲ್ಲ. ಗೇಟಿಂದ ನಾವು ನಡ್ಕೊಂಡು ಬರಬೇಕು, ತುಂಬ ಲಾಸ್ಟಲ್ಲಿದ್ದೀವಿ. ತರಕಾರಿ ಎಲ್ಲ ಎತ್ಕೊಂಡು ಬರಬೇಕು, ಮನೆಯವರು ಹೊರಗಡೆ ಇದ್ದಾರೆ, ನಮ್ಮ ಜೊತೆ ಇಲ್ಲ.
ಈಗ ಹೋಗಿ ತ್ರೀ ಡೇಸ್ ಆಯಿತು ಸರ್, ಇನ್ನೂ ಬಂದಿಲ್ಲ, ಇವತ್ತೂ ಇಲ್ಲ. ಇನ್ನು ಮಿಷಿನ್ ಯಾವ ಥರ ಅಂತೇಳಂದರೆ ಇವಾಗ ಕ್ಯಾಂಡ್ಲ್ ಹಚ್ಕೊಂಡು ಕೂತ್ಕೊಂಡಿದ್ದೀವಿ. ಮಕ್ಳಿಗೆ ಬರೆಯೋಕ್ಕೆ ಓದೋದಕ್ಕೆ ಎಲ್ಲದಕ್ಕೂ ಹಿಂಸೆ. ಕುಡಿಯೋಕೆ ಮೇಯ್ನ್ ನೀರಿಲ್ಲ. ಇವತ್ತೋಗಿ ಆಟೋದಲ್ಲಿ ಹೋಗಿ ತಗೊಂಡ್ಬಿಟ್ಟು ಬಂದಿದ್ದೀವಿ ನಾವು ಕುಡಿಯೋಕೆ ನೀರನ್ನು. ಹಿಂಗೆ ಆದರೆ ಏನು ಮಾಡೋದು? ಇದನ್ನೆಲ್ಲ ಸ್ವಲ್ಪ ನೋಡಬೇಕು.
ಸರ್ ನಮಸ್ತೆ. ಹಾಸನದ ಪ್ರತಿಷ್ಠಿತ ನಗರ ಎಸ್ ಎಮ್ ಕೆ ನಗರ ಅಂತ ಮಾಡಿದ್ದಾರೆ. ಓಕೆನಾ, ನಮಗೆ ಒಂದು ತ್ರೀ ಡೇಸ್ ಆಯಿತು ಮೊನ್ನೆ ಪವರ್ ಕಟ್ ಆಗಿರೋದು. ಟಿಲ್ ನಾವು ಪವರ್ ಇಶ್ಯೂಸ್ ಇದೆ. ಓಕೆ, ಏನೋ ಯು ಜಿ ಕೇಬಲ್ ಅಂತ ಮಾಡಿದ್ದಾರೆ. ನಮಗೆ ಹೊರಗಡೆ ಎಲ್ಲ ಏನಾಗಿದೆ ಅಂದರೆ ಮೇನ್ ಲೈನ್ಸಿಂದ ತಂದಿದ್ದಾರೆ. ಇಲ್ಲೇನಾಗಿದೆ, ಯು ಜಿ ಕೇಬಲ್ ಅಂತ ಮಾಡಿದ್ದಾರೆ. ಒಂದು ಉದಾಹರಣೆ ಏನಂತ ಕೊಡ್ಬೋದು ಅಂದರೆ, ನಾವು ಇಲ್ಲಿ ರೇಂಜ್ ರೋವರ್ ಕಾರ್ ತಗೊಂಡಿದ್ದೀವಿ. ಓಕೆನಾ, ಒಂದು ರೇಂಜ್ ರೋವರ್ ಕಾರ್ ತೊಗೊಂಡಿದ್ದೀವಿ ಅಂದಮೇಲೆ ಅದಕ್ಕೆ ಅಷ್ಟೇ ಮೇಂಟೆನೆನ್ಸ್ ಬರುತ್ತೆ, ಒಂದು ಲಕ್ಷನ ಎರಡು ಲಕ್ಷನ ಬರುತ್ತೆ. ಅದು ನಾವು ಬೇರ್ ಮಾಡೋಕ್ಕೆ ರೆಡಿ ಇರಬೇಕು. ಓಕೆನಾ, ಇವರು ಇಲ್ಲಿ ಯು ಜಿ ಕೇಬಲ್ನ ಮಾಡಿದ್ದಾರೆ ಅಂತಂದರೆ ಅದು ಮೇಂಟೆನೆನ್ಸಿಗೆ ಒಂದು ಅಮೌಂಟ್ನ ರಿಸರ್ವ್ ಮಾಡಿಡಬೇಕು. ರಿಸರ್ವ್ ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಸೊ ಕಳ್ಳಾಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನೋ ನಾನು ಮಾಡ್ತೀನಿ ಹಾಗೆ ಹೀಗೆ ಅಂತ. ಈಗ ಒಂದು ಜಾಗದಲ್ಲಿ ಕೇಬಲ್ ಕಟ್ಟಾಗಿದೆ ಅಂದರೆ ಮಾಡೋದಕ್ಕೆ ಕಷ್ಟ. ಇದು ನಾನ್ನೂರೈವತ್ತ್ಮೂರು ಎಕರೆ ಲೇಔಟ್ ಇರೋದ್ರಿಂದ ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋದನ್ನೇ ಸರಿಯಾಗಿ ಅವ್ರಿಗೆ ಗೊತ್ತಾಗ್ತಿಲ್ಲ. ಯು ಜಿ ಇದು ಏನಂತೀವಿ ನಾವು, ರಾಜಕಾಲುವೆ ಅಂತ ಕರಿತೀವಿ. ಒಂದು ದೊಣ್ಣೆ ಗಿಣ್ಣೆ ಇಟ್ಕೊಂಡು ಜನ ಬರುವಂಥ ಪರಿಸ್ಥಿತಿ ನಮ್ಮ ಎಸ್ ಎಮ್ ಕೆ ನಗರಕ್ಕಾಗಿದೆ. ಡ್ರಿಂಕ್ಸ್ ಮಾಡ್ತಾ ಇರ್ತಾರೆ. ಯಾಕೆ ಡ್ರಿಂಕ್ಸ್ ಮಾಡ್ತಿದ್ದೀರಾ ಅಂದರೆ ನಮ್ಮ ಮೇಲೇ ಹಲ್ಲೆ ಮಾಡೋದಕ್ಕೆ ಬರ್ತಾರೆ. ಪುಣ್ಯಕ್ಕೆ ಏನೋ ಗೊತ್ತಿಲ್ಲ, ನಮ್ಮ ಸ್ವಾಮಿನಾಥ್ ಸರ್ ಅಂತ ಎಸ್ ಎಮ್ ಇದು ನಮ್ಮ ಬಡಾವಣೆ ಸ್ಟೇಷನಲ್ಲಿದ್ದಾರೆ. ಕಾಲ್ ಮಾಡಿದ ತಕ್ಷಣ ಅವರಿದ್ರೆ ಅವರೇ ಬರ್ತಾರೆ, ಇಲ್ಲಾಂದರೆ ಸಿಬ್ಬಂದಿನ ಕಳಿಸ್ತಾ ಇದ್ದಾರೆ. ಅದೊಂದು ನಮಗೆ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗ್ತಾ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಏನಂದರೆ, ಇಲ್ಲಿಂದ ಏನಾದ್ರು ನಾವು ಸಿಟಿಗೆ ಹೋಗ್ಬೇಕು, ಹೇಗೆ ಹರಿಯುತ್ತೆ ಅನ್ನೋಂಥದ್ದು. ಅಧಿಕಾರಿಗಳು ಈಗ ಕಮಿಷನರು ಬರ್ತಾರೆ, ನಿಂತ್ಕೊಂತಾರೆ. ಬಂದು ನಿಂತ್ಕೊಂಡಿದ ತಕ್ಷಣ ಕೆಲಸ ಪರಿಪೂರ್ಣ ಆಗ್ತಾ ಇಲ್ಲ. ಅವರ ಕೆಳಗಡೆ ಇರುವಂಥ ಸಿಬ್ಬಂದಿ ವರ್ಗದವರು ಕೆಲಸ ಮಾಡಬೇಕು. ಕಮಿಷನರಿಗೆ ನೂರು ಕೆಲಸ ಇರುತ್ತೆ ಸರ್, ಇಲ್ಲಿ ಬಂದು ನಿಂತ್ಕೊಂಡು ಕೆಲಸ ಮಾಡ್ಸೋದಲ್ಲ. ಅವ್ರ ಕೆಳಗಡೆ ಇರುವಂಥ ಅಧಿಕಾರಿಗಳು ಇದನ್ನು ಇನಿಷಿಯೇಟ್ ಮಾಡಿಕೊಂಡು ಏನಾಗ್ತಿದೆ ಏನು ಎತ್ತ ಅಂತ ಅಂದ್ಬಿಟ್ಟು ಅವ್ರು ಮಾಡ್ಬೇಕು. ಮಾಡ್ತಾ ಇಲ್ಲ, ಅವ್ರು ಯಾರು ಕೆಲಸ ಮಾಡ್ತಾ ಇಲ್ಲ ಸರ್. ಮೊನ್ನೆ ಒಂದು ತ್ರೀ ಡೇಸ್ ಆಗಿದೆ ಸರ್, ಪವರ್ ಕಟ್ ಆಗಿ ತ್ರೀ ಡೇಸ್ ಆಗಿ ಸರ್. ಇದೇನಾಗಿದೆ ಅಂತಂದರೆ, ಅವರು ಪಕ್ಕದಲ್ಲಿ ಒಂದು ಹೊಸ ಲೇಔಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನೇನು ನಿಮಗೆ ಗೊತ್ತು, ಎಲ್ಲರಿಗೂ ಗೊತ್ತಿರೋಂಗೆ ಹೊಸ ಸ್ಟಾರ್ಟ್ ಆದಾಗ ಹಳೇದು ಬಿಟ್ಬಿಡ್ತಾರೆ. ನಮ್ದೇನು ತಪ್ಪು ಅಂತಂದರೆ, ನಾವು ಅಟ್ಲೀಸ್ಟ್ ಆ ಲೇಔಟಿಂದು ಡೆವಲಪ್ ಡೆವಲಪ್ಮೆಂಟ್ ಮಾಡೋಕ್ಕೆ ಬಿಟ್ಕೊಡ್ದು, ಸೈಟ್ ಹಂಚಿಕೆ ಮಾಡೋದಕ್ಕೆ ಬಿಟ್ಕೊಡ್ದು, ಅವಾಗ ನಮ್ಮ ಲೇಔಟಿನ ಸೈಡು ಗಮನ ಹರಿಸ್ತಾರೆ ಅಷ್ಟೇ. ನಾವು ಯಾಕೆಂದರೆ ನನ್ನ ಕಮಿಷನರಿಗಾಗಲಿ ಅಥವಾ ಬೇರೆಯವರಿಗಾಗಲಿ ನಾವು ಬ್ಲೇಮ್ ಮಾಡೋದಲ್ಲ. ಅಲ್ಲಿರೋ ಕೆಲವೊಂದು ಕೆಳಗಡೆ ಇರುವಂಥ ಅಧಿಕಾರಿಗಳು ಕೆಲಸ ಮಾಡಬೇಕು. ಅವರು ಮಾಡಿ ಅಂತ ಹೇಳಿದ ಮೇಲೂ ಮಾಡಬೇಕು. ಸುರೇಶ್ ಅಂತ ಒಬ್ಬರಿದ್ದಾರೆ, ಅವ್ರು ಒಬ್ಬರೇ ಇಡೀ ಲೇಔಟಿಗೆ ಹೇಗೆ ಮಾಡೋಕ್ಕಾಗುತ್ತೆ? At least K P T C L ಅವರು.
ಎಸ್, ಅಲ್ಲೊಬ್ರು ಲೇಡೀಸ್ ಮಾತಾಡ್ತಾ ಇದ್ರು, ಅವ್ರು ಒಂದು ಪಾಯಿಂಟ್ ಹೇಳಿದ್ರು, ವ್ಯಾಲಿಡ್ ಪಾಯಿಂಟ್. ಸರ್, ನಾಲ್ಕು ದಿವಸದಿಂದ ಕರೆಂಟ್ ಇಲ್ಲ ಸರ್, ಕುಡಿಯೋಕ್ ನೀರು ಬೇಕು, ಐದು ರೂಪಾಯಿ ಕಾಯಿನ್ ಹಾಕಿದ್ರೆ ನೀರು ಬರುತ್ತೆ, ತಗೊಂಬಂದು ಕುಡಿಬಹುದು ಅಂತ ನೀವು ಹೇಳ್ತೀರಿ. ಆದ್ರೆ ಶುದ್ಧ ನೀರು ಕುಡಿಯುವ ನೀರಿನ ಘಟಕ ಇಲ್ಲೆಲ್ಲೂ ಇಲ್ಲ. ನಂದು ಎಲೆಕ್ಟ್ರಿಕ್ ವೆಹಿಕಲ್, ನಾನು ಹೋಗಿ ಬರಕ್ಕೆ ಎಲೆಕ್ಟ್ರಿಕ್ ವೆಹಿಕಲ್ ಚಾರ್ಜ್ ಮಾಡಕ್ ನಮ್ಮಲ್ಲಿ ಕರೆಂಟ್ ಇಲ್ಲ. ಆಟೋದಲ್ಲಿ ಹೋಗ್ತೀನಿ ಅಂತ ಅಂದ್ರೆ ಐದು ರೂಪಾಯಿ ನೀರು ತರಕ್ಕೆ ಹೋಗಕ್ಕೆ ಐವತ್ತು ರೂಪಾಯಿ, ಬರಕ್ಕೆ ಐವತ್ತು ರೂಪಾಯಿ, ನೂರು ರೂಪಾಯಿ ಕೊಡ್ಬೇಕು. ಶುದ್ಧ ನೀರು ಕುಡಿಯುವ ನೀರಿನ ಘಟಕದಿಂದ ಐದು ರೂಪಾಯಿ ಹಾಕಿದ್ರೆ ಕಾಯಿನ್ ಹಾಕಿದ್ರೆ ನೀರು ಬರುತ್ತೆ. ಬಟ್ ತರಕ್ಕೆ ಐದು ರೂಪಾಯಿ ನೀರು ತರಕ್ಕೆ ನೂರು ರೂಪಾಯಿ ಖರ್ಚು ಮಾಡಬೇಕು ನಾನು. ಈ ಸ್ಥಿತಿ ಎದುರಾಗಿದೆ ಅಂತ ಬೇಸಿಕ್ ಥಿಂಗ್ ಇದು ನಾನು ಹೇಳ್ತಾ ಇರೋದು.
ಇಂಥ ಪರಿಸ್ಥಿತಿಗಳು. ಅಂಡ್ ಕೃಷ್ಣನಗರ ಅಂತಂದ್ರೆ ನಿಮಗೆ ಗೊತ್ತು, ಅಲ್ಲಿ ಆ, ಹಾಸನದ ಹೊರವಲಯದಲ್ಲಿ ಇರ್ತಕ್ಕಂಥ ನಗರ ಆಗಿರತಕ್ಕಂಥ ಹಿನ್ನೆಲೆಯಲ್ಲಿ ಅಲ್ಲಿ ಸಂಪರ್ಕ ಸಾಧನಗಳು ಬಹಳ ಕಡಿಮೆ. ನೀವು ಓಡಾಡಕ್ಕೆ ಆಟೋಗಳು ಪಟ್ಟಂತ ಸಿಗಲ್ಲ, ಮತ್ತೊಂದು ಇನ್ನೊಂದು ವೆಹಿಕಲ್ ಸಮಸ್ಯೆ, ಇವೆಲ್ಲ ಬಹಳಷ್ಟು ಸಮಸ್ಯೆಗಳಿದ್ದಾವೆ. ಬಟ್ ಅವೆಲ್ಲವನ್ನ ಪರಿಹರಿಸಬೇಕಾಗಿದ್ದ ಅಧಿಕಾರಿಗಳು ಅವರು ಈ ಬಗ್ಗೆ ಗಮನ ಹರಿಸಲಿಲ್ಲ. ಪರಿಣಾಮ ಹಿಂಗಾಗೋಯ್ತು. ಒಟ್ಟಿನಲ್ಲಿ ಇವತ್ತು ನಾಲ್ಕು ದಿನಗಳ ಕಳೆದ ನಂತರ ಅಧಿಕಾರಿಗಳು ಎಚ್ಚೆತ್ತು ಚಳಿಗೆ ಮೈಗೊಡವಿ ಹೊರಬಂದು ಇವತ್ತು ಜನರ ಸಮಸ್ಯೆ ಏನು ಅಂತ ಕೇಳಿದ್ದಾರೆ. ಸಮಸ್ಯೆಯನ್ನ ಕೇಳಿ ಪರಿಹರಿಸುವ ಭರವಸೆಯನ್ನ ನೀಡಿದ್ದಾರೆ. ಭರವಸೆ ಭರವಸೆಯಾಗಿ ಉಳಿದರೆ ಜನರ ತಾಳ್ಮೆಯ ಕಟ್ಟೆ ಇವತ್ತು ಎಷ್ಟರ ಮಟ್ಟಕ್ಕೆ ಮೀರಿತ್ತು ಎಂಬುದು ಗೊತ್ತಾಗಿದೆ. ಇನ್ನಷ್ಟು ಆಟವನ್ನ ಆಡಬೇಡಿ ಅವರ ಜೊತೆ, ಇನ್ನಷ್ಟು ನಿರ್ಲಕ್ಷ್ಯತನವನ್ನ ತೋರಬೇಡಿ ಅಂತ ಹೇಳ್ತಾ ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇವತ್ತೇ ಈ ಕ್ಷಣಕ್ಕೆ ಅದು ಸರಿ ಮಾಡ್ಬೇಕು. ಏನೋ ಕರ್ಕೊಂಬಂದಿರಂತೆ ಒಂದ್ ನಾಲ್ಕು ಜನ ಅಧಿಕಾರಿಗಳು ಕರ್ಕೊಂಬಂದ್ ಸರಿ ಮಾಡ್ತೀವಿ ಅಂತ ಹೋಗಿ ಎಲ್ಲ ಕನೆಕ್ಷನ್ ಕೊಟ್ಟು ಬಂತು ನೋಡ್ರಿ ಕರೆಂಟು ಅಂದ್ರೆ ಈ ಕಡೆ ಸುಟ್ಟೋಗ್ಬಿಟ್ಟಿತ್ತಂತಲ್ಲ, ಹೊಗೆ ಬತ್ತಾಯ್ತಂತೆ. ಅಂದ್ರೆ ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಅರ್ಥ. ಸರಿಯಾಗಿ ಕೆಲಸ ಮಾಡೋರು ಕರ್ಕೊಂಬಂದು ಸರಿಯಾಗಿ ಕೆಲಸ ಮಾಡಿಸಿ ಸಮಸ್ಯೆಗಳನ್ನ ಆದಷ್ಟು ಬೇಗ ಪರಿಹರಿಸಿ ಇವತ್ತು ರಾತ್ರಿ ಒಳಗಡೆ ಅವರ ಸಮಸ್ಯೆ ಪರಿಹಾರ ಆಗ್ಲಿ. ಬೀದಿ ದೀಪಗಳಿಲ್ಲ ಅಂದ್ರೆ ಹೆಂಗ್ರಿ ಓಡಾಡಕ್ ಸಾಧ್ಯ? ಅಲ್ಲಿ ಹೇಳ್ತಾ ಇದ್ರು ಲಕ್ಷ ಲಕ್ಷ ರೂಪಾಯಿ ಕಳ್ತನ ಆಗೋಗ್ತಾ ಇದೆ ದಿನ ಬೆಳಗಾದ್ರೆ. ಸಿ ಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗುತ್ತೆ ಅಂದ್ರೆ ಕರೆಂಟ್ ಇಲ್ಲ, ಬೀದಿ ದೀಪ ಇಲ್ಲ. ಬೀದಿ ದೀಪ ಇದ್ದು ಸಿ ಸಿ ಕ್ಯಾಮ್ರಾ ಇಟ್ಕೊಂಡ್ರೆ ಅವ್ನು ಯಾರೋ ಕಳ್ತನ ಮಾಡ್ಕೊಂಡು ಹೋಗಿರ್ತಾನೆ, ಅವ್ನು ಯಾರೋ ಅಂತ ಕಂಡುಹಿಡಿಯಕ್ಕಾಗದಿರೋ ಪರಿಸ್ಥಿತಿಲಿ ಇದೀವಿ ನಾವು. ಅಂತದ್ರಲ್ಲಿ ಕರೆಂಟ್ ಇಲ್ಲ ಅಂತ ಅಂದ್ರೆ ಇಷ್ಟು ದೊಡ್ಡ ಬಡಾವಣೆಯಲ್ಲಿ ಏನೇನಾಗಬಹುದು ಅಂತ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ನಾನು ಎಕ್ಸ್ಪ್ಲೈನ್ ಮಾಡಕ್ ಹೋಗಲ್ಲ, ಲ್ಯಾಗ್ ಆಗುತ್ತೆ. ಒಟ್ನಲ್ಲಿ ಅಧಿಕಾರಿಗಳು ಭೇಟಿ ನೀಡಿದ್ರು, ಭರವಸೆ ಕೊಟ್ಟಿದ್ದಾರೆ. ಭರವಸೆ ಭರವಸೆಯಾಗಿ ಉಳಿಯದೆ ಕೆಲವೇ ಕ್ಷಣಗಳಲ್ಲಿ ಈಗ ಇನ್ನೆಷ್ಟು ನಿಮಿಷ ಬೇಕು, ಅದು ಯಾರು ಅಧಿಕಾರಿಗಳಿದ್ದಾರೆ, ಯಾರು ಎಕ್ಸ್ಪರ್ಟ್ಸ್ಗಳಿದ್ದಾರೆ, ಕರ್ಕೊಬನ್ನಿ, ಅದೇನ್ ಸಮಸ್ಯೆ ಆಗಿದೆ ನೋಡ್ಬಿಟ್ಟು ಸರಿ ಮಾಡಿಸಿ ಅವ್ರ ಸಮಸ್ಯೆಯನ್ನು ಪರಿಹರಿಸಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ನಿರಂತರ ಸುದ್ದಿಗಾಗಿ ನೋಡ್ತಾರೆ ವಿವಿಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.
ಮಾಡ್ತಿದ್ದೀನಿ ಮಾಡ್ತೀನಿ ಏನ್ ಮಾಡ್ತಿದ್ದಾರೆ? ನಾಲ್ಕು
ನೋಡಿ, ಪ್ರತಿಯೊಂದು ವಿಚಾರಕ್ಕೂ ಡಿ ಸಿ ಹತ್ರ ಹೋಗಿ ಅಂತಾರೆ. ಇವ್ರು ಯಾಕಿರೋದು?
ಯಾವ ಕೆಲಸ ಮಾಡಿದ್ದಾರೆ ಇವರು?
ಫ್ರೆಂಡ್ಸ್ ಮನೇಲಿ ಮೊಬೈಲ್ ಚಾರ್ಜ್ ಮಾಡಿಸ್ಕೊತಾ ಇದೀವಿ.
ಒಂದು ನೀವು ವಿತಿನ್ ತ್ರೀ ಇಯರ್ಸ್ ಒಳಗೆ ನೀವು ಮನೆ ಕಟ್ಟಬೇಕು ಅಂತ ಹೇಳಿದ್ರು.
ಇಲ್ಲ ಕೂರ್ಬಾರ್ದಲ್ಲಿ ಓದ್ತಾ ಇರ್ಬೇಕು.
ಡಿ ಸಿ ಒಬ್ಬರೇನೆ ಇಲ್ಲಿ ಅಧಿಕಾರಿಗಳು, ಸರ್ಕಾರದ ಅಧಿಕಾರಿ ಇರೋದು.
ಪಾಪ ಡಿ ಸಿ ಮೇಡಮ್ ನೈಟ್ ಹನ್ನೆರಡು ಗಂಟೆ ರಾತ್ರಿ ಬಂದು ಒಂದು ಗಂಟೆ ನಿಮಗೆ ಕರೆಂಟ್ ಇಲ್ಲ ಅಂತಂದರೆ ನನಗೆ ಫೋನ್ ಮಾಡಿರಿ, ಅವ್ರ ಗಂಟೆ ನಾನು ಎರಡು ದಿನ ಕರೆಂಟ್ ತೆಗೆಸ್.
ಹಳ್ಳಿನೇ ಎಷ್ಟೋ ಪರವಾಗಿಲ್ಲ ಅನ್ನಿಸ್ತಾ ಇದೆ, ನಾವಿಲ್ಲಿ ಯಾಕಾದರೂ ಬಂದಿದ್ದೀವೋ ಅನ್ನೋಂಗೆ ಆಗಿದೆ.
ಐದು ರೂಪಾಯಿ ಕಾಯಿನ್ ಹಾಕಿ ನೀರು ತೊಗೊಂಬರೋದಕ್ಕೆ ಆಟೋ ಬರೋಕೆ ಹೇಳ್ಕೊಂಡು ಈ ಕಡೆಯಿಂದ ಫಿಫ್ಟಿ ರುಪೀಸ್ ಕೊಡಬೇಕು, ಆ ಕಡೆಯಿಂದ ಫಿಫ್ಟಿ ರುಪೀಸ್ ಕೊಡಬೇಕು.